Sir, one side sir, one side sir.
One side. ಯಾವ ಸೈಡ್ ಆಗಿದೆ sir?
BJP sir, ಮತ್ತೇನು ಹೇಳಬೇಕು?
BJP side ಆಗಿದೆ.
ಮ್ಯಾಲ ಮೋದಿ, ಕೆಳಗೆ ಭಗವಂತ ಖೂಬಾ.
ಖೂಬಾ ಖೂಬಾ ಗೆಲ್ತಾರೆ ಖೂಬಾ ಪಕ್ಕ.
ಖೂಬಾ 100% ಸರ್.
ಎಷ್ಟು ಲೀಡ್ ಕೊಡ್ಬೋದು ಖೂಬಾ?
ಸರ್, ಮಿನಿಮಮ್ 3 ಲಕ್ಷ ನಾವು ಪ್ಲ್ಯಾನ್ ಮಾಡೀವಿ ಸರ್. ಎಲ್ಲ bidar ಜನತೆ ಪೂರ 3 ಲಕ್ಷ ಪ್ಲ್ಯಾನ್ ಮಾಡೋದು ಸರ್.
3 ಲಕ್ಷ ಪ್ಲಾನ್ ಮಾಡಿ. ಹ್ಮ್ ಹ್ಮ್
ಯಾಕಂದ್ರೆ ಸರ್, ಸಣ್ಣ ಹುಡುಗ ಏನು ಮಾಡ್ತಾನೆ ಹೇಳ್ರಿ?
ಹ್ಮ್ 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 ಕ್ಯಾಂಡಿಡೇಟ್ ಸ್ಟ್ರಾಂಗ್ ಆಗಿಲ್ಲ.
MP ಅದು ಸುಮ್ಮ ಮಾಮೂಲಿ ಮುನ್ಸಿಪಾಲ್ಟಿ ಕೌನ್ಸಿಲರು, ತಾಲೂಕಾ ಪಂಚಾಯತು ಅಂದ್ರೆ ಓಕೆ ನಡೀತಿತ್ತು.
ಹ್ಮ್ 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 ಡೆಲ್ಲಿಗೆ ಹೋಗ್ಬೇಕು.
MP election sir, ಡೆಲ್ಲಿ ಹೋಗ್ಬೇಕು.
ಹ್ಮ್
ಕನಿಷ್ಠ ನಾವು ಪ್ಲೇನ್ ಟಿಕೆಟ್ ತೆಗಿಯಪ್ಲಕ್ ನಾಲೆಜ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ನಾ ಹೈಕೋರ್ಟಲ್ಲಿ ಜಡ್ಜನ್ ಸಂಟ ಪ್ರಾಕ್ಟೀಸ್ ಮಾಡೀನಿ ಅಂದ್ರೆ ಜಡ್ಜನ್ ಸಂಟ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಸರ್?
ಹ್ಮ್ ಹ್ಮ್ ಹ್ಮ್
ಲ್ಯಾಂಗ್ವೇಜ್ ಮಾತಾಡೋದು, ಡಿಬೇಟ್ ಮಾಡ್ತೀನಿ. ಡಿಬೇಟ್ ಯಾರೋ ನಾವು ಡಿಬೇಟ್ ಮಾಡೋಂಗಿಲ್ಲ. ಆ ಟೈಮ್ ಬರುತ್ತೆ ಡಿಬೇಟ್ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಇಂತೆಲ್ಲ ಮಾತಾಡಿದ್ರೆ ಏನು ಸಣ್ಣ ಹುಡುಗರಪ್ಪಲೆ ಮಾತಾಡಿದ್ರೆ ಏನಂತ. ಅದೇ ಮ್ಯಾಲೆ ರಾಹುಲ್ ಗಾಂಧಿ, ಬೀದರ್ಲಿ ಇವರು.
ಹ್ಮ್ <laughs> ಹಂಗಂತೀರ?
100% sir.
ಹ್ಮ್ ಹ್ಮ್ win ಆಗಲ್ಲ ಸರ್ ಸಾಗರ್ ಖಂಡ್ರೆ?
Zero sir, ಝೀರೋ, ಕಷ್ಟಲ್ಲ ಝೀರೋ ಸರ್.
ಆಗಲ್ಲ, ಕಷ್ಟ ಇದೆ. ಹ್ಮ್ ಹ್ಮ್
ಇಲ್ಲ, ಅವ್ರ ಡ್ಯಾಡಿ ದೊಡ್ಡ ಇದೆ ಅಷ್ಟೇ.
ಹ್ಮ್ ಈಶ್ವರ್ ಖಂಡ್ರೆ ಅವ ನಡೆಯಲ್ವಾ ಸರ್ ಇಲ್ಲಿ?
ಓಕೆ ಸರ್, ಒಂದು ಕೆಲಸ ಹೇಳ್ರಿ ಅಂತ ಹೇಳ್ರಿ ಬೀದರ್ನ ಯಾರೋ ಒಂದು ಜನತೆಗೆ ಈಶ್ವರ ಖಂಡ್ರೆ ಅವ್ರು ಕೆಲಸ ಮಾಡ್ರ ಅಂತ ಹೇಳಿ ಸರ್, ನಾ ಖುದ್ದಾಗಿ ಓಟ್ ಹಾಕ್ತೀನಿ ಸರ್ ಅವ್ರಿಗೆ.
ಅಂತ ಹೋಪ್ಲೆಸ್ ಮನುಷ್ಯ ಎಲ್ಲೂ ಇಲ್ಲ.
ಒಂದು ಕೆಲಸ, ಒಂದು ಕೆಲಸ ಸರ್, ಒಂದು ಕೆಲಸ, ಬೇರೆ ನೂರ ಬೇಡ.
ಹ್ಮ್ ಹ್ಮ್
ಒಂದು 7 ಸಲ ಮಿನಿಸ್ಟರ್ ಆಗಿ ಉಳ್ದಾರ. ಒಂದು ಕೆಲಸ, ಆ ಭಾಲ್ಕಿದಲ್ಲಿ ಒಂದು ಟ್ರೈನ್ ಇದೆ ಸರ್. ಆ ಟ್ರೈನ್ ಹೋಗ್ತಾ ಇತ್ತು ಅಂದ್ರೆ ಮಿನಿಮಮ್ 1 ತಾಸು ಅವ್ರ ಮನೆ ಎದುರುಗಡೆನೇ ಇದೆ ಅದು. 1 ತಾಸು ಟ್ರಾಫಿಕ್ ಜಾಮ್ ಆಗ್ತದೆ ಸರ್. ಹರ್ ಒಂದು ಪರ್ಸನ್ ಪರೇಶಾನ್ ಆಯ್ತಾನೆ ಸರ್. ಟೀಚರ್ಸ್, ಸ್ಕೂಲ್ ಮಕ್ಕಳು, ಆಟೋ ಮಕ್ಕಳು, bus, school bus, college bus, ಆ ರೋಡಿಗೆ ಮಾಡ್ಲಾಕ ನಿಮ್ಗೆ ಎಷ್ಟು ವರ್ಷ ಬೇಕು ರೀ ಹೇಳ್ರಿ?
ಹ್ಮ್ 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 ಅಭಿವೃದ್ಧಿನೇ ಮಾಡಿಲ್ಲ.
ಆ ಝೀರೋ ಸರ್. ಆ ಟ್ರೈನೇ ಹೋಗಲ್ಲ ಅಲ್ಲಿಂದು.
ಹ್ಮ್ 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 ಹ್ಮ್
ಖುದ್ದು ನಾವು ಯಾವಾಗಾರ ಮದುವೆ ಗಿದ್ವೆ ಹೋದ್ರೆ 1 ತಾಸು ರೋಡ್ ಮೇಲೆ ನಿಂದಿರ್ತೀವಿ. ಆ ಮದುವೆ ಮುಗಿದಿರ್ತಾವೆ, ನಾವು ಆಮೇಲೆ ಹೋಗ್ತೀವಿ
ಹ್ಮ್ ಹ್ಮ್ ಈಗ ಭಗವಂತ್ ಖೂಬಾ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ವೆಲ್ ಡೆವಲಪ್ ಮಾಡಿದ್ರಾ?
ಸರ್. ಡೆವಲಪ್ಮೆಂಟ್ ಸರ್, ನಾವು ಒಂದು ಹೇಳ್ತೀನಿ ಸರ್, ಒಂದು ಹೇಳ್ತೀನಿ ಸರ್. ಬೀದರ್ನಲ್ಲಿ 2014ಕ್ಕಿಂತ ಪಲ್ಲೆ ಎರಡೇ ಟ್ರೈನ್ ಹೋಗ್ತೀವಿ, ಒಂದು ಹೈದರಾಬಾದ್, ಬೆಂಗಳೂರು. ಈಗ ಸರ್ 13 ಟ್ರೈನ್ ಹೋಗ್ತಾವೆ ಸರ್. ಅದು ಭಗವಂತ ಖೂಬಾರ್ ಕೊಡುಗೆ.
ಕೊಡುಗೆ.
ಮತ್ತು ಧರಮ್ ಸಿಂಗು, ಈಶ್ವರ್ ಖಂಡ್ರೆ ಅವ್ರ ಮಗ ಈಗ ಅಷ್ಟು ಮಂದಿ ಕಲ್ತೀವಿ, ಒಂದು ಪ್ಲೇನ್ ತರಕಾಗಿಲ್ಲ.
ಓಕೆ.
ನಮ್ಮ ಭಗವಂತ ಖೂಬಾ ಅವ್ರು bidar ಪ್ಲೇನ್ ಮಾಡ್ಸಾರ sir. First time Bidar to Bengaluru, ಇದೆಲ್ಲಕ್ಕಿಂತ ದೊಡ್ಡದು. ಮತ್ತು ಅಲ್ಲಿ ಬೀದರ್ಗೆ ಒಂದೇ ರೋಡ್ ಇತ್ತು, ಒಂದು ಹೈವೇ ರೋಡ್ ಒಂದೇ, 9H, ಅದು ಹುಮ್ನಾಬಾದ್ ರೋಡು. ಗೊತ್ತು 13-14 ರೋಡ್ಸ್ ಬೀದರಲ್ಲಿ, bidar ಟು ಔರಾದ್ ನಾವು ಹೊಲಕ್ಕಿಲ್ಲ 2 ತಾಸು ಹತ್ತಿತ್ತು ರೀ. 15 ಮಿನಿಟ್ಸ್ನಾಗ ಔರಾದಾಗಿರ್ತೇವೆ ಸರ್.
ಹ್ಮ್ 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 ಹ್ಮ್
ನಾ ಕರ್ಕೊಂಡ್ರೆ ಕರ್ಕೋತೇನೆ, ಕಾರಲ್ಲೇ ಕರ್ಕೊಂಡು ಹೋಗ್ತೀನಿ 15 ಮಿನಿಟ್ಸ್ನಲ್ಲಿ. ಅವ್ರು ಮತ್ತು ಭಾಲ್ಕಿಗೆ ರೋಡು ಇಷ್ಟಿಲ್ಲ ಅಂದ್ರೆ 20 ವರ್ಷ ಪೆಂಡಿಂಗ್ ಇದ್ದ ರೋಡ್ ಭಗವಂತ ಖೂಬಾರ್ ಮಾಡ್ಸ್ಯಾರ, ಸಿಮೆಂಟಿನ ರೋಡ್ ಮಾಡ್ಸ್ಯಾರ ಸರ್. ನೀವು ಹೋಗಿ ಚಕ್ಕರ್ ಹಾಕೊಂಬರ್ಬೋದು. ಇದು ಸುಳ್ಳಲ್ಲ ಸರ್, ಇದು ನಿಜವಾದ ಕೆಲಸ. ಬೀದರಲ್ಲಿ ಹೊರ ಒಂದು ರೋಡು, ರೋಡಿನ ಜಾಲ. ಒಂದು ಸ್ಕೂಲ್ ಟೀಚರ್ಗ ಒಂದು ಸ್ಕೂಲಿಗೆ ಜಾಬ್ ಮಾಡಕ್ಕೆ ಹೋಗ್ಬೇಕಾದ್ರೆ ಆ ಊರು ರೋಡ್ ಪೂರ ಬೆಸ್ಟ್ ಸರ್. ಗೊತ್ತಾ, ಹುಡುಗ ಟೀಚರು ಸ್ಕೂಲಿಗೆ ಹ್ಯಾಪಿಯಾಗಿ ಹೋಗ್ತಾನೆ, ಟೀಚಿಂಗ್ ಮಾಡ್ತಾನೆ, ಮಕ್ಕಳು ಹುಷಾರಾಗ್ತಾರೆ, ರಿಸಲ್ಟ್ ಬರ್ತದೆ. ಯಾರ ಕಡೆ? ಟೀಚರ್ ಕಡೆಯಿಂದ. ಅದು ಯಾರ ಮೂಲಕ ರೋಡ್ ಆಗಬೇಕು? ಮೋದಿಯವ್ರು ಅದೇ ಅಂತಾರೆ, ಒಂದು ಕನ್ಸ್ಕೊಂಡಿದ್ದಾರೆ, ಮನೆ ಮನೆಗೆ ರೋಡ್ ಆಗಬೇಕು, ಮನೆ ಮನೆಗೆ ನೀರು ಬರಬೇಕು, ಗರೀಬರಿಗೆ ಸವಲತ್ತು ಆಗಬೇಕು. ಆದರೆ ಅದೇ ಒಂದು ಮೋಟಿವೇಶನ್ ಇವರು ಭಗವಂತ ಖೂಬಾರ್ ಇಕ್ಕ್ಯಾರ. 100% ಸರ್, 3 ಲಕ್ಷ ಕನ್ಫರ್ಮು. ಮೋದಿ ಅವರು ಅಬ್ಕಿ ಬಾರ್
300 ಪಾರ್, 400 ಪಾರ್
400 ಪಾರ್ ಕನ್ಫರ್ಮ್ ಸರ್. ಇದಕ್ಕೆ ಏನು ಯಾರು ಬಂದರೂ ಏನು ಮಾಡೋಕ್ಕಾಗಲ್ಲ.
ಎಸ್ ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಭಿಪ್ರಾಯ?
ಯಾವ್ದು ಗ್ಯಾರಂಟಿ ಸರ್?
ಕಾಂಗ್ರೆಸ್ ಸರ್ಕಾರದ ಜೀರೋ.
ಮೋದಿಯವರು ಝೀರೋ ಸರ್. ನೀವು ನೋಡ್ರಿ, ಹೆಣ್ಮಕ್ಳಿಗೆ ಕೇಳ್ರಿ ಸರ್, ಒಂದು ಬಸ್ ಒಂದು ಮಾಸ
ನಾನು 2 ನಿಮಿಷ ಮಾತಾಡ್ತೀನಿ.
ನಾ ಹೇಳ್ತೀನಿ ಸರ್, ನೀವು ಬಸ್ ಫ್ರೀ ಕೊಟ್ರಿ ಓಕೆ. ಈ ಆಟೋ ಚಾಲಕ ಇದ್ದಾನ, ಇವೇನು ತಪ್ಪು ಮಾಡ್ಯಾನ ಸರ್? ಇವನು ಮನೆ ನಡೆಸ್ಬೇಕಲ್ಲ. ಒಬ್ಬರಿಗೆ ಫ್ರೀ ಕೊಟ್ಟು ಒಬ್ರಿಗೆ ರೋಡಿ ತಂದಿರ ಪಾಪ ಅವ್ರು ಆಟೋ ಚಾಲಕರು ಗೊತ್ತಾ, ಒಂದೊಂದು ಪ್ಯಾಸೆಂಜರ್ ಕೂಡ್ಸ್ಕೊಂಡು ಅಳ್ಳತ್ತಾರ ಸರ್. ಮೊನ್ನ CM ಅವ್ರಿಗೆ ಎದುರು ಹೇಳ್ಯಾರ, ಅವ ಆಟೋ ಚಾಲಕ ಏನು ಹೇಳ್ಯಾನ, ನೀವು ಆಟೋ ಫ್ರೀ, ನೀವು ಬಸ್ ಫ್ರೀ ಮಾಡಿರಿ, ನಮ್ಗೆ ಆಟೋಗೆ ಅನ್ನ ಸಿಗಲ್ಲ ಅಂದ್ರೆ ಅವ್ನ ಪೇಪರ್ ತೊಗೊಂಡು ನೆಲಕ್ಕೆ ಬಿಡ್ಸಕ. ಇವ ಸಿದ್ದರಾಮಯ್ಯ CMA. ಇದು ವಿಡಿಯೋ ವೈರಲ್ ಆಗ್ಲದ bidar ಎಲ್ಲ ಪೂರ ಟೋಟಲ್ ಎಲ್ಲ ಕಡೆ ವೈರಲ್ ಆಗ್ಲತ್ತದ. ಯಾಕೆ ಆಗತ್ತದ? ಅವ್ನಿಗೆ ತಕ್ಲೀಫ್ ಇದ್ಮೇಲೆ ಎಲ್ಲ.
ನಿಮ್ಮ ಆಯ್ಕೆ BJP sir?
BJP ಇಲ್ಲ ಸರ್, BJP ಬರ್ಬೇಕು ಸರ್.
ಬರಬೇಕು.
ನಮ್ಮ ದೇಶಕ್ಕೆ, ನನಗೆ, ನನ್ನ ಮಕ್ಕಳಿಗೆ ಒಂದು ರೋಡು, ಒಂದು ಸ್ಕೂಲು, ಒಂದು ಹರ್ರೊಂದು ಚೀಸಿಗೆ BJP ಬೇಕು ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.